Welcome back to Roopa Hadalageri YouTube channel. ವಿಷಯ ಏನಪ್ಪ ಅಂದ್ರೆ ಇವತ್ತು ನಾವು ಬಂದೀವಿ ಅಯ್ಯನಗುಡಿ ಜಾತ್ರೆ, ಸಾರಿ ಜಾತ್ರೆ ಅಂತ ನೋಡಿ ದೇವಸ್ಥಾನ ನೋಡಕ್ಕೆ ಬಂದೀವಿ. ನನ್ನ ಜೋಡಿ ಯಾರು ಬಂದಾರಂದ್ರೆ ಇವರು ನಮ್ಮ ಅಂಟಿ, ಆಮೇಲೆ ನಾನು ಬಂದೀನಿ. ಈ ಸದ್ದ ನಾನು ಅಯ್ಯನಗುಡಿ ದೇವಸ್ಥಾನ ಏನು, ಅದ್ರ ಬಗ್ಗೆ ಹಿಸ್ಟ್ರಿ ಏನು ಅಂತಂದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಬರ್ರಿ. ಓಕೆ, ನಾನು ಇವಾಗ ಬಂದೆ ಅಯ್ಯನಗುಡಿ ದೇವಸ್ಥಾನಕ್ಕೆ. ಇದು ದೇವಸ್ಥಾನದ ಎಂಟ್ರಿ ಬಾಗಿಲು. ಸೊ ಓಕೆ, ನನಗೆ ಎಷ್ಟು ಗೊತ್ತದ ಅಷ್ಟನ್ನು ನಾನು ಇಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಮತ್ತು ನನಗೇನು ಗೊತ್ತದ ಅದ್ರ ಬಗ್ಗೆ ನಾನು ಇಲ್ಲಿ ಇರುವಂಥದ್ದು ದೇವಸ್ಥಾನದ ಬಗ್ಗೆ ನಾನು ಹೇಳ್ತೀನಿ. ಓಕೆ, ಬರ್ರಿ ನೋಡ್ಕೊಂಬರೋಣ. ಮೊದಲನೆಯ ಎಂಟ್ರಿ ಇದು. ಓಕೆ, ಇದು ದೇವಸ್ಥಾನ ಎಂಟ್ರಿ ಕೊಡ್ತಾ ಇದ್ದೀನಿ. ಇಲ್ಲಿ ಯಾರೋ ಇದ್ದಾರ, ಸೊ ಇವರಿಗೆ ಈ ದೇವ್ರ ಬಗ್ಗೆ ನಾನು ಕೇಳ್ಕೊತೀನಿ. ಹಾಯ್, ನಮಸ್ಕಾರ ರೀ, ಆರಾಮದಿರಿ?
ಆರಾಮ.
ನನ್ಗೆ ಇದ್ರ ಬಗ್ಗೆ ಹಿಸ್ಟ್ರಿ ಬೇಕಾಗಿತ್ರಿ, ಸ್ವಲ್ಪ ನಿಮ್ಗೆ ಗೊತ್ತಿದ್ದಿದ್ದು ಹೇಳ್ತೀರಿ?
ಹಿಸ್ಟ್ರಿ ಅಂತಂದ್ರೆ ಇರೋರನ್ನ ಕೇಳ್ಬೇಕ್ರಿ. ಬಟ್ ಈ ದೇವಸ್ಥಾನದ ಬಗ್ಗೆ ನಮ್ಗೆ ಗೊತ್ತಿದ್ದಪ್ಪ ಅಂತಂದ್ರೆ ಗಂಗಾಧರೇಶ್ವರ ಅವರ ಚರಿತ್ರೆ ಪುಸ್ತಕ ಓದಿದ್ರ ಬಗ್ಗೆ ಸ್ವಲ್ಪ ತಿಳಿದ ಮಟ್ಟಿಗೆನ ಹೇಳ್ಬೋದ್ರಿ ಅಷ್ಟೇ.
ಓಕೆ, ಇದು ಅಯ್ಯನಗುಡಿ ಅಂತಂದು ಯಾವ ಥರ ಹೆಸರು ಬಂತ್ರಿ ಇಲ್ಲಿ?
ಇದು
ಏನು ಗುಡಿ ಅಂತ ಹೇಳ್ಬೇಕ್ರಿ ಮೇಡಮ್?
ಅದು ಒಬ್ರು ಹಿಂಗೆ ಹೋಗ್ತಾ ಇದ್ರು ದಾರಿಯಲ್ಲಿ, ಹೆಣ್ಮಕ್ಳನ್ನ ಕೇಳಿದ್ರು, ಅಯ್ಯ ನನ್ನ ಗುಡಿ ಎಷ್ಟು ಚಂದ ಐತೆ ಅಂತ ಮಾತಾಡಿದ್ರಂತೆ.
ಹಾಂ ರೀ,
ಅದಕ್ಕೆ ಏನು ಗುಡಿ ಖಾನಾಪುರ ಇದ್ರ ಮೂಲ ಹೆಸರು.
ಹಾಂ ರೀ,
ಇದು ಗಂಗಾಧರ ದೇವಸ್ಥಾನ ರೀ. ಅದು ಆ ಕಡೆ ಬದೆಮಯ್ಯ.
ಹಾಂ ರೀ ಸರ್,
ಇದು ಒಂದೇ ಸ್ಥಳದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಅಂತಕ್ಕಂಥದ್ದನ್ನ ಈ ಕರ್ನಾಟಕದಲ್ಲಿ ಪ್ರಸಿದ್ಧವಾದ ಅದು ಒಂದು ಹೆಸರಾಗಿದೆ.
ಹಾಂ ರೀ. ಮತ್ತು ಇದು ಜಾತ್ರೆ ಯಾವಾಗ ಬರುತ್ತೆ ರೀ?
ಇದು ನ ಜಾತ್ರೆ ಮಾರ್ಚ್ ಫೆಬ್ರವರಿಯಾಗ ಬರುತ್ತೆ ರೀ.
ಹಾಂ ರೀ,
ಲಾಸ್ಟ್ ಎಂಡ್ನ್ಯಾಗ ಫಸ್ಟ್ ಎಂಡ್ನ್ಯಾಗ ಹಿಂಗೆ.
ಹಾಂ ರೀ,
ಇದನ್ನೆಲ್ಲ ಸಿ ಎಸ್ ನಾಡಗೌಡ್ರವರು ಸ್ವಂತ ಖರ್ಚಿನಾಗ ಮಾಡ್ತಾರೆ, ಅವ್ರ ಶಾಸಕರು.
ಹಾಂ ರೀ, ಹಾಂ ರೀ. ಮತ್ತು ಇದು ಜಾತ್ರೆದು ವಿಶಿಷ್ಟತೆ ಏನಾದರೂ ಅದೇನ್ರಿ?
ವಿಶಿಷ್ಟತೆ ಒಳ್ಳೆ ವಿಜೃಂಭಣೆಯಿಂದ ಮಾಡ್ತಾರೆ.
ಹಾಂ ರೀ.
ನಾಲ್ಕು ಗೊಂಬೆ ಕುಣಿತ, ಕುದುರೆ ಕುಣಿತ ಇಂಥವೆಲ್ಲ ಕಾರ್ಯಕ್ರಮಗಳನ್ನ ಎರಡು ದಿನಗಟ್ಟಲೆ ಐದು ದಿನ ಜಾತ್ರೆ ಆಗ್ತದೆ ಮೇಡಮ್.
ಎಷ್ಟು ದಿನ ಮಾಡ್ತಾರೆ ಜಾತ್ರೆ?
ಐದು ದಿವಸ ಆಗುತ್ತೆ ಮೇಡಮ್.
ಹೌದ್ರಿ, ಓಕೆ ಆಯ್ತು.
ಹ್ಞೂ ಇಲ್ಲಿ ಗದ್ದೆಮ್ಮ ದ್ಯಾಮಮ್ಮ ಅಂತ ಅಲ್ಲಿ ಹಾಲು ಕೆರೆಯಿಂದ ಕರೆಸ್ತಾರೆ ರೀ. ಅವ್ರು ಐದು ದಿನ ಇಲ್ಲಿ ಐಕ್ಯ ಆಗ್ತದೆ.
ಇಲ್ಲಿ ಯಾವುದಾದ್ರೂ ನದಿ ಅದು ಏನಾರ ಹರಿತದೆ?
ಹ್ಞೂ ಕೃಷ್ಣಾ ನದಿ ಇದೆ ಅಲ್ಲಿ ಮುಂದೆ ಕೃಷ್ಣಾ ನದಿ.
ಹಾಂ ರೀ, ಹೌದ್ರಿ ಸರ್. ಇದು ದೇವಸ್ಥಾನ ನಮ್ಗೆ ತೋರಿಸ್ಕೊಡ್ತೀರಿ?
ಬರ್ರಿ.
ಸರಿ ನಡ್ರಿ. ಇದು ಗಂಟಿಗೆ ಏನಾದರೂ ಅಂದ್ರ ಯಾರಾದರೂ ಇಷ್ಟ ಅದು ಬೇಡ್ಕೊಂಡಿದ್ದು ಅದು ಏನಾರ ಇದು ಐತೇನು ಹರಿಕೆ ಅದು?
ಹ್ಞೂ ಹಾಕ್ತಾರೆ. ಹ್ಞೂ ಹರಕೆ ಹಾಕ್ತಾರೆ ರೀ.
ಹಾಂ ರೀ.
ಇದು ಗಂಗಾಧರೇಶ್ವರ ದೇವಸ್ಥಾನ ರೀ.
ಒಳಗಡೆ ನೋಡ್ ನೋಡ್ಬೋದ್ರಿ?
ನೋಡ್ಬೋದ್ರಿ, ಅವ್ರ ಪೂಜಾರಿಗಳು ಇಲ್ರಿ, ಲಾಕ್ ಮಾಡಿದ್ದಾರೆ.
ಹೌದ್ರಿ, ಆಯ್ತು ಹೇಳ್ರಿ.
ಇಲ್ಲಿ ಒಂದು ಗವಿ ಐತಿ ಮೇಡಮ್ ಇದು.
ಯಾವ ಸೈಡ್ ರೀ?
ಇಲ್ಲಿ ಐತಿ, ಇದು ಐತಲ್ರಿ.
ರೈಟ್ ಸೈಡ್.
ಹಾಂ.
ಈ ಗವಿ ಮೇಡಮರ, ಇಲ್ಲಿಂದ ಮೌನೇಶ್ವರ, ತಿಂತಿನಿ ಮೌನೇಶ್ವರ ಗೊತ್ತೈತಲ್ರಿ?
ಹಾಂ, ತಿಂತೀನಿ.
ಆ ಮೌನೇಶ್ವರಕ್ಕ ಸುರಂಗ ಮಾರ್ಗ ಐತಿ.
ಜಸ್ಟ್.
ಇದು ಮೌನೇಶ್ವರ ಗವಿ ಅಂತ ಹೇಳ್ರಿ ಇದು.
ಹಾಂ ರೀ.
ಇದು ಗಂಗಾಧರೇಶ್ವರ ಅವರು ಗುರು ರೀ ಇವರು, ಮೌನೇಶ್ವರ ಅಂತೇಳಿ.
ಹಾಂ ರೀ.
ಇದು ಒಳಗಡೆ ಗವಿ ಐತ್ರಿ.
ಹಾಂ ರೀ.
ಇದು ಇಲ್ಲಿಂದ ತಿಂತಿಣಿವರೆಗೂ ಏನೋ ಸುರಂಗ ಮಾರ್ಗ ಐತಿ ಅಂತ ಹಿರಿಯರು ಹೇಳೋದು ನಾವೇನೋ ಕೇಳ್ತೀವಿ ಇದನ್ನ.
ಸುರಂಗ ಮಾರ್ಗ.
ಹಾಂ ರೀ.
ಆಚೆ ಕಡೆ ಬಂದ್ಬಿಟ್ಟು ಬಡಮೇಯನ್ ಗುಡಿ ಅಂತ ಹೇಳ್ರಿ ಇದು.
ಹಾಂ ರೀ.
ಇಲ್ಲಿ ದೀಪ ಹತ್ತಿರೋದು ಕಾಣ್ತೈತಿ ಅಂತ ಹೇಳ್ತಿದ್ರಿ ಈ ಗವಿ ಇದ್ರಾಗ ಸುರಂಗ ಮಾರ್ಗದೊಳಗ.
ಅಂದರೆ ಇದ್ರ ಕೆಳಗಡೆಯಿಂದ ಹೋಗ್ಬೋದೇನು?
ಹ್ಞೂ, ಐತೆ ಅಂತ ಹೇಳ್ತಾರ್ರಿ. ನಾವು ಅಲ್ಲಿ ಇಲ್ಲೇ ಹತ್ತಿ ಇಲ್ಲೇ ಇಳಿತೀವ್ರಿ.
ಹೇಳ್ತಿದ್ದೀರಿ ಅವರು.
ಇಲ್ಲಿ ಸಣ್ಣವ್ರಿದ್ರಾಗ ಆಡ್ತಿದ್ವಿ.
ಗಂಗಾಧರೇಶ್ವರ ಅವರು ಗುರು, ಇವರು ಮೌನೇಶ್ವರ ಅಂತ ಹೇಳ್ರಿ ಇವರು.
ಹಾಂ ರೀ.
ಆಚೆ ಕಡೆ ಇರೋದೇನೈತಲ್ಲ ಬಡಮೇಯ ಅಂತ ಕಿಸ್ ಅಂತೇಳಿ, ಅವರು ಗಂಗಾಧರೇಶ್ವರ ಅವರು ಶಿಷ್ಯರಿ ಅವರು, ಬಡಮೇಯ ಅಂತೇಳಿ.
ಹಾಂ ರೀ.
ಇದು ಅಗಸಿ ಮುಂದೆಲ್ಲ ಅಗಸಿ
ಈ
ಸರಿ.
ಆ ಆದಿ ಕಾಲದಾಗ ಕಟ್ಟಿದ್ರಿ ಇದು. ಈ ಒಂದು ಎಷ್ಟು ಇಸ್ವಿ ಅಷ್ಟೊಂದು ನಮ್ಗೆ ಗೊತ್ತಿಲ್ರಿ.
ನಾಲ್ಕುನೂರು ವರ್ಷದ ಇತಿಹಾಸ ಸುಮಾರು ಒಂದು ಒಂದೂರು ವರ್ಷ ಕಟ್ಟಡ.
ಹಾಂ ರೀ.
ಇದೆಲ್ಲ ಕಟ್ಟಡ ಹಳೆ ಕಾಲದ ನೋಡ್ರಿ.
ಯಾವ್ದು ರೀ?
ಇದು ಪೂರ ರೀ.
ಈ ಪೂರ್ತಿ ಎಲ್ಲ ಹಳೆ ಕಾಲದ ಕಟ್ಟಡ.
ಹಾಂ.
ಆದ್ರೆ ಇದು ಹೊಸದಾಗೈತ್ರಿ ಇದು ಪೂರ.
ಇದು ದೇವಸ್ಥಾನ ಇಷ್ಟೇ ಇದೇನ್ರಿ, ದೊಡ್ಡದಾದ್ರಿನ?
ಹ್ಞೂ, ಐತ್ರಿ ಹೊರಗಡೆ ಅಲ್ಲಿ ಮುಂದೆ.
ಸರೌಂಡಿಂಗ್ ದೇವಸ್ಥಾನ ಇಷ್ಟೇ ರೀ, ತೇರ್
ತೇರು ಯಾವ ಸೈಡ್ ಬರುತ್ತೆ?
ಅಲ್ಲಿ ಐತಿ.
ಇರೋದು ಹೊರಗಡೆ ಸೈಡ್ ಐತ್ರಿ ತೇರು.
ದೊಡ್ಡ
ಹಾಂ,
ಗಂಗಾಧರ್ ಅಂತಂದು ಹೆಂಗೆ ಹೆಸರು ಬಂತ್ರಿ ಇದಕ್ಕೆ?
ಇವರು ಗಂಗಾಧರೇಶ್ವರ ಅಂತ ಕಿಸ್ಮಿ ಅಂತ ಹೇಳ್ರಿ. ಇಬ್ರು ಜೋಡಿ ದಂಪತಿಗಳಿಗೆ ಮಕ್ಕಳಾಗಿರಲ್ಲಂತ್ರಿ.
ಹಾಂ ರೀ.
ನಾವು ಹಿಸ್ಟ್ರಿ ಇವರು ಚರಿತ್ರೆ ಓದಿರೋ ಪ್ರಕಾರ ಅವರಿಗೆ ಇಬ್ರು ಜೋಡಿ ದಂಪತಿಗಳಿಗೆ ಮಕ್ಕಳಾಗಿರಲ್ಲಂತ್ರಿ.
ಹಾಂ ರೀ.
ಅವರು ಮುನೇಶ್ವರ ಗುರುಗಳ ಹತ್ರ ಹೋಗಿಸಿಂದ ನಮ್ಗೆ ಈ ತರ ಮಕ್ಕಳಿಲ್ಲ ಅಂತ ಕೇಳ್ತಾರಂತ್ರಿ. ಅವಾಗ ಅವ್ರೇನೈತಲ್ಲ ಎರಡು ಮಾವಿನ ಹಣ್ಣೇನ ಕೊಡ್ತಾರಂತ್ರಿ. ಸರಿ, ನಿಮ್ಗೆ ಅವಳಿ ಜವಳಿ ಎರಡು ಮಕ್ಳಾಗ್ತವೆ ಅಂತೇಳಿ.
ಹಾಂ ರೀ.
ಆಮೇಲೆ ಏನೈತಿ, ಒಂದು ವರ್ಷ ಅನ್ನಷ್ಟಿಗೆನ ಎರಡು ಅವಳಿ ಜವಳಿ ಮಕ್ಳಾಗ್ತಾವಂತ್ರಿ.
ಹಾಂ ರೀ.
ಆ ಮುನೇಶ್ವರ ಗುರುಗಳು ಒಂದು ಕಂಡೀಷನ್ ಹಾಕಿರ್ತಾರಂತ್ರ ಆ ಟೈಮ್ದಾಗ, ನಮ್ಗೆ ಒಂದು ನಿಮ್ಗ ಎರಡು ಮಗುನ ಕೊಡ್ತೀನಿ, ಒಂದು ಮಗುನ ನೀವ್ ಇಟ್ಕೋರಿ, ಒಂದ್ ಮಗನ ಏನೈತಲ್ಲ ನನಗೆ ತೆಪ್ಪ ಮಾಡ್ಕೇಸಿಂದ ಕೃಷ್ಣಾ ನದಿ ಬಿಡ್ಬೇಕು ಅಂತ ಹೇಳ್ತಾರಂತ್ರಿ ಅವ್ರು.
ಹಾಂ ರೀ. ಹಾಂ ರೀ.
ಆ ಸಮಯದಾಗ ಏನೈತಲ್ಲ ಇವ್ರು ಎರಡು ಮಕ್ಕಳು ಚೆನ್ನಾಗಿ ಸೂರ್ಯಚಂದ್ರ ತರ ಚಂದಾಗಿರ್ತಾರಂತ್ರಿ ಮನೆ ಒಳಗಡೆ.
ಹಾಂ ರೀ.
ಆಮೇಲೆ ಏನೈತಲ್ಲ ಇವ್ರು ಮಕ್ಕಳೇ ಆಗಿರಲ್ಲ, ಎಷ್ಟೋ ವರ್ಷಗಳಾದ್ಮೇಲೆ ಇವ್ರಿಗೆ ಮಕ್ಕಳಾಗಿರ್ತಾವಲ್ರಿ.
ಯಾರಿಗ್ರಿ?
ಇವ್ರು ಅವ್ರ ತಂದೆ ತಾಯಿ ಹೆಸರು ಗೊತ್ತಿಲ್ರಿ.
ಹಾಂ ರೀ.
ಅವರಿಬ್ರು ಜೋಡಿ ದಂಪತಿಗಳಿಗೆ ಮಕ್ಕಳು ಇರ್ಲಾರ್ಕ ಎಷ್ಟೋ ದಿನ ಆದ್ಮೇಲೆ ಮಕ್ಕಳಾಗಿಂದ್ರೆ ಅವ್ರ ತಮ್ಮ ಖುಷಿ ಒಳಗ ತಾವ್ ಇರ್ತಾರೆ ಅವರು.
ಹಾಂ ರೀ.
ಈ ತರ ಮುನೇಶ್ವರ ಗುರುಗಳು ಹೇಳಿದಾರ, ನಾವು ತೆಪ್ಪ ಮಾಡ್ಕೇಸಿಂದ ಬಿಡ್ಬೇಕು ಅನ್ನೋದು ಅವ್ರ ತಲೆ ಒಳಗಡೆ ಇರಲ್ಲ ಅಂತ್ರಿ ಅದು.
ಹಾಂ ರೀ. ಹಾಂ ರೀ.
ಆಮೇಲೆ ಬಂದು ಒಂದು ವರ್ಷ ತುಂಬಿದ ಮೇಲೆ ಏನೈತಲ್ರಿ, ಈ ಗಂಗಾಧರ ಅಂತಕ್ಕಂತ ಹೆಸರಿನವರು ಒಂದ್ ಹುಡುಗ ಏನೈತಲ್ಲ ಹೊಸ್ಲಿಂದ ಎಡಿ ಬಿದ್ದ ಕಿಸಿಂದ ಒಂದ್ ಹುಡುಗ ತೀರಿ ಹೋಗ್ಬಿಡ್ತಂತ್ರಿ. ಅದ್ರ ಒಳಗಡೆ ಹುಟ್ಟಿದಂತ ಎರಡು ಕೂಸು ಒಳಗಡೆ ಒಂದ್ ಕೂಸು ಫೇಲ್ ಆಗ್ಬಿಡ್ತದಂತ್ರಿ.
ಹಾಂ ರೀ. ಹಾಂ ರೀ.
ಆಮೇಲೆ ಏನೈತಿ ಅವ್ರ ಏನೈತಲ್ಲ ಮತ್ತೆ ವಾಪಸ್ ಆ ಗುರುಗಳ ಕಡೆ ಹೋಗ್ತಾರಂತ್ರಿ.
ಹಾಂ ರೀ.
ಯಾಕೆ ನಮ್ಗೆ ಈ ತರ ಎಲ್ಲ ಆಯ್ತಲ್ಲ ಅಂತ ಹೋಗ್ತಾರಂತ್ರಿ. ಅವ್ರ ಏನೈತಿ ಹೇಳ್ತಾರಂತ, ಅವ್ನ ನಿಮ್ಗೆ ಏನ್ ಹೇಳಿದ್ನಪ್ಪ, ಎರಡು ಮಕ್ಕಳು ನಿಮ್ಗೆ ಕೊಟ್ಟಿದ್ದೆ, ಒಂದೇನೈತಿ ತೆಪ್ಪ ಮಾಡಿ ನಮ್ಗೆ ಬಿಡ್ಬೇಕಾಗಿತ್ತು ಅಂತ ಅವ್ರು ಹೇಳ್ತಾರಂತ್ರಿ ಅದನ್ನ.
ಹಾಂ ರೀ.
ಆಮೇಲೆ ಏನೈತಿ ಇಲ್ಲ ನಮ್ದು ತಪ್ಪಾಗೈತಿ, ಈ ತರ ಎಲ್ಲ ಆಗೈತಿ, ನಾವು ಬಿಡ್ತೀವಿ ಅಂತ ಹೇಳ್ತಾರಂತ್ರಿ.
ಹಾಂ ರೀ.
ಹೇಳಿದ ಸಮಯದಾಗ ವಾಪಸ್ ಮನೆಗೆ ಬರ್ಬೇಕಾದ್ರ ಆ ಅವ್ರ ಹೊಸ್ಲಿಂದ ಕಾಲಿಟ್ಟು ಹೊರಗಡೆ ಬರ್ಬೇಕಾದ್ರೆ ಆ ಮಗು ತೊಟ್ಟಿಲ ಒಳಗಡೆ ಆಡ್ತಿರ್ತೈತ್ರಿ ಅದು.
ಯಾರಿ? ಗಂಗಾಧರ ಅಜ್ಜ ಗೌಡ್ರಿ.
ಹ್ಮ್ ಹಾ ಅಣ್ಣರು ಈ ತರ ಮಾಡ್ತಿರ್ತಾರಂತ.
ಹಾಂ ರೀ.
ಆಮೇಲೆ ಏನೈತಿ, ಆಯ್ತು ಗುರುಗಳು ಮಾತು ಕೊಟ್ಟಂಗ ಒಂದ್ ಮಗು ನಮ್ಗಿರ್ಲಿ, ಒಂದ್ ಮಗು ಏನೈತಲ್ಲ ವಾಪಸ್ ತೆಪ್ಪ ಮಾಡಿ ಬಿಟ್ಬಿಡಮ್ಮ ಅಂತ ಹೇಳ್ತಾರಂತ್ರಿ ಅವ್ರು.
ಹಾಂ ರೀ.
ಹೇಳಿ ತೆಪ್ಪ ಅಂತಂತಂದ್ರಿ ಅದು ಜೋಳದ ಮೇವು ಅಂತ ಬರ್ತೈತ್ರಿ.
ಹಾಂ ರೀ.
ಜೋಳದ ಮೇವಿಂದ ತೊಟ್ಲು ತರ ಕಟ್ಟಿ ಅದ್ರ ಮ್ಯಾಲೆ ಒಂದಿಷ್ಟು ಗಿಡಗಳ ತಪ್ಪಲುಗಳನ್ನ ಕಟ್ತಾರೆ ಅದನ್ನ.
ಹಾಂ ರೀ.
ಆ ಕಟ್ಟಿ ಕಿಸಿಂದ ಒಳಗಡೆ ದೀಪ ಹಚ್ಚಿ ಈ ಗಂಗಾಧರ ಎನ್ನುವರು ಒಂದು ಕೂಸಿನ ಆ ಒಳಗಡೆ ಇಟ್ಟ ಕಿಸಿಂದ ಕೃಷ್ಣ ನದಿ ಬಿಡ್ತಾರೆ ಅದನ್ನ.
ಹಾಂ ರೀ.
ಆ ನೀರಿನ ಮುಖಾಂತರನ ಒಳಗೆ ಬಿಟ್ಟು ಬಿಡ್ತಾರೆ.
ಹಾಂ ರೀ.
ಇವಾಗಾದ್ರೂ ಪಾಲನೆ ಮಾಡ್ತಾರೆ
ಹಾ ಈಗಾದ್ರೂ ಪ್ರತಿ ವರ್ಷನೂ ಈ ನಮ್ಮ ಸಿ ಎಸ್ ನಾಡಗೌಡರವರ ಒಂದು
ಜಾತ್ರಾ ಸ
ನೇತೃತ್ವ.
ಹಾಂ ರೀ.
ನೇತೃತ್ವದಲ್ಲಿ ಅದು ಪ್ರತಿ ವರ್ಷನೂ ಶ್ರಾವಣ ಮಾಸದ ಕೊನೆಯ ವಾರದಲ್ಲಿ ಇನ್ನಾಕಾದ್ರೂ ಮಾಡ್ತಾರೆ ಅದನ್ನ.
ಹಾಂ ರೀ.
ಆ ತೆಪ್ಪೋತ್ಸವ ಅಂತ ಮಾಡ್ತಾರೆ. ಆ ಸ ಹಾ ಕಡೆ ಸೋಮವಾರ ಅಂತೆ ಶ್ರಾವಣದ ಕೊನೆಯ ವಾರದಲ್ಲಿ
ಕಡೆ ಸೋಮವಾರ ಅಂತ್ರಿ.
ಹಾಂ ರೀ.
ಈ ತೆಪ್ಪೋತ್ಸವ ಅಂತಕ್ಕಂಥ ಕಾರ್ಯಕ್ರಮ ಇನ್ನಾಕಾದ್ರೂ ಮಾಡ್ತಾರೆ ಅದನ್ನ.
ಮತ್ತು ದಕ್ಷಿಣ ಕಾಶಿ ಅಂತಂದು ಇದು ಹೆಸರು ಹೆಂಗೆ ಬಂತ್ರಿ?
ದಕ್ಷಿಣ ಕಾಶಿ ಅಂತಕ್ಕಂಥ ಹೆಸರು ಮೋನೇಶ್ವರ ಅವರು ಪರಮ ಭಕ್ತರು ಇವ್ರು ಗಂಗಾಧರೇಶ್ವರರು.
ಹಾಂ ರೀ.
ಅವರು ಏನು ಅವ್ರಿಗೆ ನಡ್ಕೊಂತಾ ಇದ್ರಲ್ರಿ, ಆ ಒಂದು ದಕ್ಷಿಣ ಕಾಶಿ ಅಂತಕ್ಕಂಥ ಹೆಸರು ಇವರು ಪಡ್ಕೊಂಡಿದ್ದಾರೆ ಅದನ್ನ.
ಹಾಂ ರೀ. ಇದ್ರ ಬಗ್ಗೆ ಅಂದ್ರೆ ನಿಮ್ಗೆ ಎಷ್ಟನೇ ಇಸ್ವಿ ಒಳಗಿದ್ರು ಅಂತಂದು ಏನಾರ ಗೊತ್ತದೇನ್ರಿ?
ಇಸ್ವಿ ಬಗ್ಗೆ ಏನು ಗೊತ್ತಿಲ್ರಿ ಅದು.
ಹಾಂ ರೀ.
ನಾಲ್ಕುನೂರು ವರ್ಷದಿಂದ.
ಸುಮಾರು ಒಂದು ಮುನ್ನೂರು ನಾಲ್ಕುನೂರು ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆ ಇರ್ಬೋದು ಇದು.
ಹಾಂ ರೀ.
ಈ ಘಟನೆ ಆದ್ಮೇಲೆ ಅಂತಿ ಹೊಳಿಗೆ ಆ ಕೂಸಿನ ಬಿಟ್ಟ ಮೇಲೆ ಅಲ್ಲಿ ಹೊಳಿ ಗಂಗಮ್ಮ ಹೇಳ್ತಾರಂತ್ರಿ, ಸರಿಯಪ್ಪ ನಿನ್ನ ನನ್ನ ಮಡಿಲಲ್ಲಿ ಬಿಟ್ಟಾರಪ್ಪ ಅಂತಂದ್ರ ನೀನು ಗಂಗಾಧರ ಅಂತಾನ ಪ್ರಸಿದ್ಧ ಆಗು, ಆ ಜನರಿಗೆಲ್ಲ ಒಂದು ಇದು ಆಗಂತ ವ್ಯಕ್ತಿ ನೀನಾಗುವಂತೆ ಆಶೀರ್ವಾದ ಮಾಡಿ ಗಂಗಾಧರ ಅಂತ ಅಂತೇಳಿ ಹೊಳಿ ಗಂಗಮ್ಮನೆ ಇವ್ರಿಗೆ ಹೆಸರಿಟ್ಟು ಇವ್ರನ್ನ ಲೋಕ ಕಲ್ಯಾಣಕ್ಕಾಗಿ ಬಿಡ್ತ ಬಿಟ್ಟಿದ್ರು ಅಂತಕ್ಕಂಥದ್ದು ನಾವು ಆ ಪುಸ್ತಕದಲ್ಲಿ ಓದಿದ್ದೇವ್ರಿ.
ಹಾಂ ರೀ. ಹಾಂ. ಹಾಂ ರೀ. ಹಾಂ ರೀ.
ಅದಾದ್ಮೇಲೆ ಅಂತ ಇವರೆಲ್ಲ ದೇಶ ಸಂಚಾರ ಮಾಡುತ್ತಾ ಅಲ್ಲಲ್ಲೇ ಜನಗಳಿಗೆ ಪ್ರಚಾರ ಮಾಡ್ಕೊಂತ ಮತ್ತ ಆ ಹಳ್ಳಿ ಒಳಗಡೆ ಏನೇನು ಸಮಸ್ಯೆ ಅದ ಎಲ್ಲ ಕೇಳ್ಕೊಂತ ತಮ್ಮ ಕೈಲಿ ಆದಷ್ಟು ಪರಿಹಾರಗಳನ್ನು ಮಾಡ್ಕೊಂತ ಈ ಊರಿಗೆ ಬರ್ತಾರೆ ಇವರು.
ಹಾಂ ರೀ.
ಈ ಊರಿಗೆ ಬಂದ ತಕ್ಷಣ ಇಲ್ಲೇ ಹೊಳಿ ಹತ್ರ ಒಂದು ಕೆಂಚಮ್ಮ ಗುಡಿ ಅಂತ ಐತ್ರಿ ಇಲ್ಲಿ.
ಹಾಂ ರೀ. ಹಾಂ ರೀ.
ದನಗಳಿಗೆ ಮನುಷ್ಯರಿಗೆ ಕುಡಿಯಾಕ ನೀರ್ ಇರಲ್ರಿ ಆ ಸಮಯದಲ್ಲಿ.
ಹಾಂ ರೀ.
ಈ ಹೊಳಿ ಈಗೀಗ ಜಸ್ಟ್ ಬಂದೈತ್ರಿ ಅದು, ಬಾಳ ದಿನ ಒಂದ್ ಎಷ್ಟು ಒಂದು ನಲವತ್ತು ಐವತ್ತು ವರ್ಷದಿಂದ ಈ ಡ್ಯಾಮ್ ಹಾಕಿಸಿಂದ ಹೊಳಿ ಬಂದೈತ್ರಿ.
ಹಾಂ ರೀ.
ಅದಕ್ಕಿಂತ ಪೂರ್ವದಲ್ಲಿ ಮನುಷ್ಯರಿಗೆ ಮತ್ತ ಪ್ರಾಣಿಗಳಿಗೆ ಕುಡಿಯೋಕ್ ನೀರ್ ಇರಲ್ರಿ.
ಹಾಂ ರೀ.
ಆ ಸಮಯದಾಗ ಏನಾಯ್ತಲ್ಲ, ಇವ್ರು ಗಂಗಾಧರೇಶ್ವರ ಅವರು ತಮ್ಮ ಕಾಲಿನ ಹಿಂಬಳಲಿದ್ದ ಹಿಂಗ ತಿರುಗಿಸಿ ನೀರು ತೆಗೆದಿದ್ರು ಅಂತಕ್ಕಂತ ಇಷ್ಟನ್ನು ಇಲ್ಲಿ ಅದಾವ್ರಿ.
ಹಾಂ ರೀ.
ಮತ್ತ ಅವ್ರು ನಡೆದಿರ್ತಕ್ಕಂತ ಪಾದಗಳು ಮತ್ತ ಅವ್ರ ಹೆಜ್ಜೆಗಳು ಇನ್ನಕ್ಕಾದ್ರೂ ಕೆಲವೊಂದಿಷ್ಟು ಅಲ್ಲಿ ಹೊಳಿದಾಗ ನೋಡಿದ್ರೆ ಕಾಣಿಸ್ತಾವ್ರಿ ಅವು.
ನಾನು ಈ ಊರ್ ಬಗ್ಗೆನೂ ಭಾಳ ಕೇಳೀನ್ರಿ. ಅಂದ್ರ ತೇರ್ ಭಾಳ ಚಂದ ಆಗುತ್ತೆ ಅಂತಂದ್ ಹೇಳಿದ್ರಿ. ನಾವು ಜಾತ್ರೆಗ್ ಬಂದಿಲ್ರಿ. ಅಂದ್ರ ತೇರ ಹಿಂಗ ಎಷ್ಟೋ ಇಂಡಿಯಾದಾಗ ಥರ್ಡ್ ಏನೋ ಅಂತಂದ್ ಹೇಳಿದ್ನ ಕೇಳಿದೆ ರೀ.
ಈ ನಮ್ಮ ಕರ್ನಾಟಕದಲ್ಲಿ ಪ್ರಸಿದ್ಧವಾಗಿ
ಮೂರನೇ.
ಕರ್ನಾಟಕ ರೀ. ಓಕೆ.
ಅಂತಂದ್ರ ಈ ನಮ್ಮ ಕರ್ನಾಟಕದಾಗ ರೀ, ಇಂಡಿಯಾ ಅಂತಲ್ಲ, ಈ ನಮ್ಮ ಕರ್ನಾಟಕದಾಗ ಆ ಮೂರನೇ ಸ್ಥಾನದಾಗ ಪ್ರಸಿದ್ಧವಾಗಿದಂತ ತೇರು ನಮ್ಮ ಗಂಗಾಧರೇಶ್ವರ ತೇರು ಐತ್ರಿ.
ಹಾಂ ರೀ. ಹೌದ್ರಿ.
ಇದು ನಾಡಗೌಡರು ದೇಸಾಯರ ಮನೆತನದಾಗ ಜಾತ್ರೆ ಮಾಡ್ಕೊಂತ ಬಂದಂತ ಮನೆತನಗಳ್ರಿ ಇವರು.
ಹಾ ರೀ.
ಪ್ರತಿ ವರ್ಷನೂ ಹಾ ಪ್ರತಿ ವರ್ಷ ಈ ಅಂದ್ರೆ ಸಿ ಎಸ್ ನಾಡಗೌಡ್ರ ಏನಂತ ಈ ಭಾಗದಾಗ ಈ ಸದ್ದ ಎಮ್ ಎಲ್ ಎ ಅದಾರಲ್ರಿ,
ರಾಜರ ಮನೆತನ.
ಹಾ ರೀ.
ಪ್ರತಿ ವರ್ಷನೂ ಆ, ಫೆಬ್ರವರಿ ಇಲ್ಲ ಮಾರ್ಚ್
ಅವ್ರ ಸ್ವಂತ ಖರ್ಚಿನಾಗ ಮಾಡ
ಹಾ ರೀ.
ಈ ಎರಡು ತಿಂಗಳೊಳಗಡೆ ಜಾತ್ರೆ ಬರ್ತೈತ್ರಿ ಇದು.
ಜಾತ್ರೆ ಅಂದ್ರೆ ಅದು ಹಿಂಗ ಹುಟ್ಟಿದ ದಿನ ಏನಾದ್ರೂ ಅದು ವಿಶೇಷತೆ ಇರುತ್ತಲ್ರಿ?
ಹಾ
ಏನಾದ್ರು
ಹುಟ್ಟಿದ ದಿನ ವಿಶೇಷ ಅಂತ ಕಿಸ್ ಅಂತ ಏನಿಲ್ರಿ ಮೇಡಮ್, ಪ್ರತಿ ಇಂಥ ಡೇಟಿಗೆ ಇವರು ಅವು ಇದಾಗೆ ಬಂದು February March
ಒಟ್ February March
ಅದೇ ತಿಂಗಳದಲ್ಲಿ ಮಾಡ್ಬೇಕಂತಂದ ಹಿಂಗೇನಾದ್ರೂ?
February first last.
ಹೌದು.
ಹುಣ್ಣಿಮೆ.
ಇದು ಜಾತ್ರೆದೇನಾದ್ರೂ ಅಂದ್ರ ಹಿಂಗ ದಿನ ಅಮಾಶಿ ಈ ತರ ಏನಾರ ಐತೇನ್ರಿ?
ಮೇಡಮ್ ಅದು ಅವರಾತ್ರಿ ಅಮಾವಾಸ್ಯೆ ಅಂತೇಳಿ ಬರ್ತೈತ್ರಿ ಅದು.
ಹಾ ರೀ.
ಅವರಾತ್ರಿ ಅಮಾವಾಸ್ಯೆ, ಹಾ ಅವರಾತ್ರಿ ಅಮಾವಾಸ್ಯೆ ಆದ ಒಂಬತ್ತನೇ ದಿವ್ಸಕ್ಕೆ ರೀ.
ಅವರಾತ್ರಿ ಅಮಾವಾಸ್ಯೆ ಮಾಡಿ ಒಂಬತ್ತು ದಿನಕ್ಕೆ.
ಹಾ ರೀ.
ಆ ಅವರಾತ್ರಿ ಅಮಾವಾಸ್ಯೆ ಮಳೆ ಮರು ದಿವಸ ಅದು ಗಣಪಟ್ಲ ಕಟ್ಟೋದಂತ ಹೇಳ್ತಾರೆ.
ಹ್ಮ್
ಆ ಪ್ರತಿ ದಿನ ಮ್, ಇಲ್ಲಿಂದ ಹೋಗಿಸಿಂದ ಅಲ್ಲಿ ಒಂದು ಗವಿ ಐತ್ರಿ, ಅಲ್ಲಿ ಒಂದು
ಹಾ ರೀ. ಹಾ ರೀ.
ಹ್ಮ್ ಒಂಬತ್ತು ದಿವ್ಸ ದೀಪ ಹಚ್ಕೊಂಬರ್ತಾರೆ.
ಆ, ಅಲ್ಲಿಂದ ದೀಪ ಹಚ್ಕೊಂಡ್ ಬಂದು ಪ್ರತಿ ಒಂಬತ್ತು ದಿನನೂ ಇಲ್ಲಿಂದ ದೀಪ ಹಚ್ತಾರೆ.
ಹಾ ರೀ.
ಒಂಬತ್ತನೇ ದಿವ್ಸಕ್ಕೆ ಏನೈತಲ್ಲ ಇಲ್ಲಿ ರಥೋತ್ಸವ ನಡೀತ್ರಿ ಮೇಡಮ್.
ಹೌದ್ರಿ.
ಹಾ ರೀ.
ಇದು ಗಂಗಾಧರ್ ಅವರು ಆಯ್ಕೆ ಆಗಿದ್ದ ಸ್ಥಳ ಅಂದ್ರ ಇದೇ ಜಾಗ ಏನ್ರಿ ಮತ್ತೆ ಕಡ?
ಹಾ ಇದೆ ರೀ ಮೇಡಮ್, ಅದು ಗವಿ ಹತ್ರ ಇಲ್ಲಿ ಅವ್ರ ಆಯ್ಕೆ ಆಗಿದೆ.
ಅಷ್ಟೊಂದು ಗೊತ್ತು.
ಗುಡಿ ಆಗಿದ್ದಲ್ಲಿ ಗವಿ ಇದು ಆಗಿದ್ದಲ್ಲ ಆಯ್ಕೆ ಆಗಿದ್ದಂತಂದ್ರೆ ಇಲ್ಲಿ ಗಂಗಾಧರೇಶ್ವರ ಗವಿ ಅಂತ ಕಿಸಿಂದ ಐತ್ರಿ ಮೇಡಮ್ ಅಲ್ಲಿ.
ಆಯ್ಕೆ ಆಗಿದ್ದಿಲ್ರಿ? ಹಾ ರೀ.
ಅವರು ಅಲ್ಲಿ ಐಕ್ಯರಾಗ್ಯಾರಂತ್ರಿ.
ಹಾ ರೀ.
ಅವ್ರು ಐಕ್ಯರಾಗುವ ಮುನ್ನ ಏನೈತಿ ಎಲ್ಲಾ ಸಂಚಾರ ಮಾಡ್ಕೋತ ಬಂದಿದ್ರಂತ್ರಿ.
ಹಾ ರೀ.
ಬಂದು ಕೊನೆಗೆ ಏನೈತಲ್ಲ ನಿಮ್ಗ ಎಲ್ಲಾನು ಮುಗಿತಪ್ಪ, ನಾನು ಇಲ್ಲೇ ಲಾಸ್ಟಿಗೆ ನಾ ಇಲ್ಲೇ ನೆಲೆ ಊರ್ತೀನಿ, ಯಾರ್ಯಾರಿಗೆ ಏನೇನ್ ಬೇಕಲ್ಲ ಎಲ್ಲ ಕೊಡುವಂತ ಶಕ್ತಿ ನನಗ ನಾನು ಪಡ್ಕೊಂಡ್ ಬರ್ತೀನಿ, ತಪಸ್ಸಿ ಕೊಡ್ತೀನಿ.
ಹಾ.
ಇಪ್ಪತ್ತೈದು ದಿನ ಆದ್ಮೇಲೆ ನಾನು ಗವಿ ಒಳಗಡೆ ತಪಸ್ ಕುಂತಿರ್ತೀನಿ, ನನಗೆ ಯಾರು ಅಲ್ಲಿವರೆಗೂ ಒಂದು ಲೋಟ ನೀರು ಊಟ ಏನೂ ಕೊಡಕ್ ಹೋಗ್ಬೇಡ್ರಿ.
ಹ್ಮ್. ಹಾ.
ಇಪ್ಪತ್ತೈದು ದಿನ ಆದ್ಮೇಲೆ ಏನೈತಲ್ಲ ನನ್ನ ವಾಪಸ್ ಪೂಜೆ ಮಾಡ್ಕೇಸಿಂದ ನಾನು ಗವಿ ಓಪನ್ ಮಾಡ್ತೀನಿ, ನಾನು ಹೊರಗಡೆ ಬರ್ತೀನಿ ಅಂತ ಹೇಳ್ತಿದ್ರಂತ್ರಿ ಅವರು.
ಹಾ ರೀ.
ಸರಿ ಆಯ್ತು ಬಿಡು ಅಂತ ಅಂತ ಎಲ್ಲರೂ ಈ ಪೂಜೆ ಮಾಡೋ ಪ್ರಕಾರ ಎಲ್ಲ ತರನು ಪೂಜೆ ಮಾಡಿದ್ರಂತ.
ಹಾ ರೀ.
ಪೂಜೆ ಮುಗಿಸ್ಕೊಂಡು ಅವರು ಗಂಗಾಧರ ಅಜ್ಜರ ಐತಿ ತಪಸ್ಸಿ ಕುಂತ್ರಂತ್ರಿ.
ಹಾ ರೀ.
ಅದಾದ್ಮೇಲೆ ಏನೈತಲ್ಲ ಇಪ್ಪತ್ತೈದನೇ ದಿವ್ಸಕ್ಕೆ ಎಲ್ಲರೂ ಬಂದ್ರಂತ್ರಿ.
ಹಾ ರೀ.
ಗಂಗಾಧರ ಅಜ್ಜರು ಇವತ್ತು ಹೊರಗಡೆ ಬರ್ತಾರ ತೆಗಿಬೇಕು ಅಂತ ಕೇಸಿಂದ ಬಂದ್ರಂತ್ರಿ.
ಹಾ ರೀ.
ಬಂದು ಪೂಜೆನೂ ಮಾಡಿದ್ರಂತ್ರಿ, ಗವಿ ಪೂಜೆ.
ಹಾ ರೀ.
ಗವಿ ಪೂಜೆ ಮಾಡಿ ಈ ಊರಿನ ಜನ ಎಲ್ಲರೂ ಸೇರಿದಾಗ ಏನೈತಿ, ನೀನ್ ತೆಗಿ ನಾನ್ ತೆಗಿ ನೀನ್ ತೆಗಿ ಅಂತ ಯಾರು ಭಯ ಪಟ್ಕೊಂಡು ಅದನ್ನ ಗವಿ ಮುಟ್ಟುವಂತ ಕೆಲಸ ಯಾರು ಮಾಡ್ಲಿಲ್ಲ ಅಂತ.
ಇನ್ನೂವರೆಗೂ ಯಾರೂ ಹೋಗಿಲ್ರಿ?
ಹಾ ಇನ್ನೂವರೆಗೂ ಯಾರು ಹೋಗಿಲ್ಲಂತ್ರಿ.
ಹಾ ರೀ.
ಅದು ಮತ್ತೆ ಯಾರೋ ಒಬ್ರು ಹೋಗಿ ಒಬ್ರು ಸನ್ಯಾಸಿ ಅವ್ರು ಬಂದು ನಾನ್ ತೆಗಿತೀನಿ ಅಂತೇಳಿ ಹಾರಿ ತಗೊಂಡ್ ಕೇಸಿಂದ ಹೊಡೆದು ಅದು ಸರ್ಪದ ರೂಪದಾಗ ಬಂದು ಅವ್ರನ್ನ ಖಲಾಸ್ ಮಾಡಿದ ಅಂತಂತದನ್ನ ಕೇಳಿದ್ವಿ. ಆದ್ರ ಈ ಊರನ್ನೋರು ಯಾರು ಹೋಗಿ ಆ ಗವಿ ಮುಟ್ಟೋದಾಗ್ಲಿ ಅದನ್ನ ಇದು ಮಾಡೋದಾಗ್ಲಿ ಯಾರು ಮಾಡಲ್ರಿ.
ಹಾ ರೀ. ಇಲ್ಲಿಂದ ಎಷ್ಟು ದೂರ ಐತ್ರಿ ಅದು?
ಇಲ್ಲಿಂದ ಒಂದು ಮುನ್ನೂರ್ ನಾಲ್ಕುನೂರು ಮೀಟರ್ ಐತ್ರಿ ಅಷ್ಟೇ ಗವಿ ಇಲ್ಲಿ.
ಅಷ್ಟೇ ರೀ.
ಹಾ ರೀ.
ಹಾ ರೀ.
ಅದಾದ್ಮೇಲೆ ಏನೈತಲ್ಲ ಊರಾಗ ಇದು ಅಂತ ಅಂತೇಳಿ ಗುಡಿ ಇಲ್ಲಿ ಮರೆಯಿದಾರೆ ಮೇಡಮ್ ಅವ್ರೆ.
ಹೌದ್ರಿ. ಇದು ದೇವಸ್ಥಾನದ ಇದು ರೀ, ಏನಪ್ಪಾ ಅಂದ್ರ ಜಾತ್ರಾ ಅದು ಯಾರ ಮನೆತನದವ್ರು ಮಾಡ್ತಾರೆ?
ಇದು ಸಿ ಎಸ್ ನಾಡಗೌಡ್ರ ಅಂತ ಕೇಸ್ ಅಂತೇಳಿ ಈ ಪ್ರೆಸೆಂಟ್ ಹಾಲಿ ಎಮ್ ಎಲ್ ಎ ಸಾಹೇಬ್ರು ಏನದಾರಲ್ರಿ ಶಾಸಕರು, ಅವರೇ ಮಾಡ್ತಾರೆ ಮೇಡಮ್ ಅವ್ರು.
ಎಂ ಎಸ್ ಎಸ್ ಮೊದಲು ಅವರು ಅಪ್ಪರ್ ಮಾಡ್ತಿದ್ರಿ.
ಅವ್ರ ಅಪ್ಪರ್ ಮಾಡ್ತಿದ್ರು ಶಂಕರರಾವ್ ನಾಡಗೌಡ್ರ ಅಂತ ಕಿಸಿನ ಅಂತ ಹೇಳಿ.
ಶಂಕರ್ರಾವ್ ನೀಲಕಂಠರಾವ್ ನಾಡಗೌಡ್ರ ಅಂತ್ರಿ.
ಹಾಂ ರೀ.
ನೀಲಕಂಠರಾವ್ ನಾಡಗೌಡ್ರು ಅವರಿಂದನೇ ಬಂದೈತ್ರಿ ಮೇಡಮ್. ಶಂಕರರಾವ್ ನಾಡಗೌಡ್ರು, ಆಮೇಲೆ ನೀಲಕಂಠರಾವ್ ನಾಡಗೌಡ್ರು, ಆಮೇಲೆ ಶಂಕರರಾವ್ ನಾಡಗೌಡ್ರು,
ಹ್ಮ್
ಹಾಂ
ಈಗ ಚನ್ನಬಸವರಾಜ್ ಅಪ್ಪಾಜಿ ನಾಡಗೌಡ್ರು ಅಂತೇಳಿ ಶಾಸಕರು ಮಾಡ್ತಾರೆ ಮೇಡಮ್ ಜಾತ್ರೆನ.
ಹಾಂ ರೀ.
ಅವ್ರ ಸ್ವಂತ ದುಡ್ಡನ್ನ.
ಅವ್ರ ಸ್ವಂತ ದುಡ್ಡನ್ನೇ ಮಾಡ್ತಾರೆ ಮೇಡಮ್. ಯಾವುದೇ ಗೌರ್ಮೆಂಟಿಗೆ ಸಂಬಂಧಪಟ್ಟಿದ್ದಂಥ ಗುಡಿ ಅಲ್ರಿ ಇದು.
ಹಾಂ ರೀ.
ನಮ್ಮ ರಾಜ ಮನೆತನದವ್ರು ಏನು ಬಂದಾರಲ್ರಿ ನಾಡಗೌಡ್ರು, ಅವರೇ ಮುಂದೆ ನಿಂತ ಮಾಡ್ತಾರೆ ಮೇಡಮ್.
ಹ್ಮ್ ಅದು ರಾಜಮನೆತನ.
ಸರ್, ಇದು ಕರ್ನಾಟಕದಾಗ ಮೂರನೇ ಸ್ಥಾನ ತೇರ್ ಎಳಿದು ರಥೋತ್ಸವ ಅಂತ ಹೇಳಿದ್ರಲ್ರಿ, ಅದನ್ನ ನಾವು ನೋಡ್ಬೋದೇನ್ರಿ?
ನೋಡಿ.
ನೋಡ್ರಿ ಮೇಡಮ್, ತೋರಿಸ್ತೀನಿ.
ಇದು ತೇರಿ. ಹಾ, ಬರ್ರಿ.
ಇದೇ ರೀ ಮೇಡಮ್ ಬಡಮೆ ದೇವಸ್ಥಾನ ಅಂತ ಅಂತ ಹೇಳ್ರಿ.
ಹಾಂ ರೀ.
ಗಂಗಾಧರೇಶ್ವರ ಅವರ ಭಕ್ತರು ಇವರು.
ಯಾರು ಇವ್ರು? ಹಾಂ ರೀ.
ಹಾ, ಬಡಮೆ ಅಂತ ಹೇಳಿ. ಇದು ಹಿಂದೂ ಮುಸ್ಲಿಂ ಅಂತಕ್ಕಂಥ ಯಾವುದೇ ಇದು ಇಲ್ರಿ ಮೇಡಮ್ ಇಲ್ಲಿ ದೇವಸ್ಥಾನ.
ಹಾಂ ರೀ.
ಮೌನೇಶ್ವರ ಅವರು, ಗಂಗಾಧರೇಶ್ವರ ಅವರು, ಬಡಮೆಯವರು ಮೂರೂ ಗುರುಗಳ ದೇವಸ್ಥಾನ ಇಲ್ಲೇ ಐತಿ.
ಹಾಂ ರೀ.
ಇದು ಹಿಂದೂ ಮುಸ್ಲಿಂ ಭಾವೈಕ್ಯತೆ ದೇವಸ್ಥಾನ ಅಂತಾನೆ ಹೇಳ್ತಾರೆ ಮೇಡಮ್ ಎಲ್ಲರೂ.
ಅಂದ್ರೆ ಇವ್ರೊಳಗ ಅಂದ್ರ ಮುಸ್ಲಿಮ್ಸ್, ಇವ್ರು ಹಿಂದೂ ಅಂತಂದು ಯಾವುದೂ ಭೇದ ಭಾವ ಮಾಡಲ್ರಿ?
ಯಾರು ಯಾವುದು ಭೇದ ಭಾವ ಇಲ್ರಿ. ಹಿಂದೂ ಮುಸ್ಲಿಮ್ಸ್ ಅಂತಕ್ಕಂಥ ಭೇದ ಭಾವನೆ ಇಲ್ಲಿ ಇಲ್ರಿ. ಅಲ್ಲಿ ಹಿಂದೂಗಳಿಗೆ ಇವರು ಗಂಗಾಧರೇಶ್ವರ ಅವ್ರ ಗುಡಿಗೆ ಬರ್ತಕ್ಕಂಥ ಭಕ್ತರು ಇಲ್ಲಿಗೂ ಬರ್ತಾರೆ, ಇಲ್ಲಿ ಬರ್ತಕ್ಕಂಥ ಭಕ್ತರು ಅಲ್ಲಿಗೂ ಬರ್ತಾರೆ ಮೇಡಮ್.
ಹಾಂ. ಹಾಂ ರೀ.
ಇದೊಂದು ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ಕರ್ನಾಟಕದೊಳಗಡೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ದೇವಸ್ಥಾನ ರೀ ಮೇಡಮ್.
ಇದು ಅಯ್ಯನಗುಡಿ ರೀ.
ಯಾರು ಹ್ಞೂ ಏನ್ ಬಿಡಿ, ಭೇದ ಭಾವ ಅಂತಕ್ಕಂಥ ಮಾತೇ ಇಲ್ಲಿ ಅಲ್ರಿ ಮೇಡಮ್.
ಹಾಂ, ಈ ಊರಲ್ಲಿ ಇಲ್ರಿ.
ಇಲ್ರಿ, ನಾವು ಅದೇ ರೀತಿ ನಡ್ಕೋಸಂತಾನೆ ಇಲ್ಲಿ ಹೇಳ್ತಾರೆ.
ನೀವು ಅದೇ ಥರ ನಡ್ಕೋತೀರಿ ಏನ್ರಿ? ಇಲ್ಲ ಸರ್, ನಂಗೆ ಇಲ್ಲಿ ಬಂದಿದ್ಕ ಎಲ್ಲ ಗೈಡ್ನೆಸ್ ಮಾಡಿದ್ರಿ ಸರ. ಬಟ್ ನೀವು ಮೊದ್ಲಿಂದಾನು ಹಿಸ್ಟ್ರಿ ಅದು ಯಾರು ದೊಡ್ಡವ್ರು ಹೇಳಿದ್ದ ಈ ಥರ ಏನ?
ಇಲ್ಲ ಮೇಡಮ್, ಈ ದೇವಸ್ಥಾನದಲ್ಲಿ ನಮ್ಮ ಹಿರಿಯ ಮಾತಾಡಿದ್ರು ಗಂಗಾಧರೇಶ್ವರ ಜೀವನ ಚರಿತ್ರೆ ಅಂತ ಅಮರೇಶ್ ತೊಂಡೇಳ್ ಅವರು ಒಂದು ಪುಸ್ತಕ ಬರೆದಿದ್ದಾರೆ ಮೇಡಮ್.
ಇವಾಗೂ ರೀ ಅದು? ಹಾಂ ರೀ.
ಅದ್ರ ಅಷ್ಟು ಐತ್ರಿ.
ಹಾಂ.
ಅದ್ರಾಗ ಗೊತ್ತಿದ್ದತಕ್ಕಂಥ ವಿಷಯಗಳನ್ನ ಸ್ವಲ್ಪ ಹೇಳಿದೇವ್ರಿ.
ಹಾಂ ರೀ.
ಅದ್ರಲ್ಲಿ ಒಂಚೂರು ಹೆಚ್ಚು ಕಡಿಮೆ ಇರ್ಬೋದು ಅಷ್ಟೇ.
Okay, thank you so much guides. ತುಂಬ ಚೆನ್ನಾಗಿ ಏನು ಮಾಡಿದ್ರಪ್ಪ ಅಂದ್ರೆ ಗೈಡ್ನೆಸ್ ಮಾಡಿದ್ರು ನಿಮಗೂ ಹಾಗೂ ಮತ್ತು ಇನ್ನ ಇಬ್ರು ಸರ್ ಇದ್ರಿ. ತುಂಬ thank you ರೀ. ನಿಮ್ಮ ಹೆಸರೇನು?
ಅಂತ ಹೇಳಿ.
ಹೌದ್ರಿ, thank you so much, bye bye.